ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಹಾಗೆ ಊರಿಗೆ ಹೋಗಿದ್ವಿ. ಫ್ಯಾಮಿಲಿ ಎಲ್ಲ ಮಕ್ಕಳನ್ನ ಕರ್ಕೊಂಡು ಊರಲ್ಲೇ ಪಕ್ಕದಲ್ಲಿರೋ ಒಂದು ಅಬ್ಬಿಮಠ ಫಾಲ್ಸ್ಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಇದು ಸೋಮವಾರಪೇಟೆಯಿಂದ ಪುಷ್ಪಗಿರಿ ಮತ್ತು ಮಲ್ಲಳ್ಳಿ ಫಾಲ್ಸ್ಗೆ ಹೋಗೋ ರೋಡ್ ಸೈಡಲ್ಲಿ ಇರೋದು. ರೋಡ್ ಸೈಡಲ್ಲಿ ನಾವು ವೆಹಿಕಲ್ನ ಪಾರ್ಕ್ ಮಾಡಿ ಒಂದು 100 ಮೀಟರಷ್ಟು ದೂರ ಒಳಗಡೆ ನಡ್ಕೊಂಡು ಹೋಗಬೇಕು. ಮಳೆಗಾಲದಲ್ಲಿ ಇಲ್ಲಿ ಹೋದರೆ ತುಂಬ ನೀರಿರುತ್ತೆ, ನೀರಿಗಿಳಿದು ಆಟ ಆಡೋಕ್ಕಾಗಲ್ಲ. ದೂರದಲ್ಲೇ ನಿಂತ್ಕೊಂಡು ಫಾಲ್ಸ್ನ ನೋಡಿ ಎಂಜಾಯ್ ಮಾಡಬೇಕು. ದೊಡ್ಡ ದೊಡ್ಡ ಕಲ್ಲುಗಳನ್ನು ಸಹ ನೋಡೋದೇ ಒಂದು ಖುಷಿ. ಹಾಗೆ ಕೆಳಗೆ ಗದ್ದೆಗಳು ಸಹ ಇದ್ದಾವೆ. ಮಳೆಗಾಲದಲ್ಲಿ ಟೈಮಲ್ಲಿ ಹೋದರೆ ಅಲ್ಲಿ ಎಲ್ಲ ಗದ್ದೆ ನಾಟಿ ಮಾಡಿರ್ತಾರೆ, ಹಸಿರಾಗಿ ಕಾಣ್ತಾ ಇರುತ್ತೆ. ಆ ಮಳೆ, ಚಳಿ, ಗಾಳಿನ ಎಂಜಾಯ್ ಮಾಡ್ಬೋದು ಜೂನ್ ಜುಲೈ ಟೈಮಲ್ಲಿ ಹೋದರೆ. ಅದೇ ನಾವು ಈಗ ಬೇಸಿಗೆಗಾಲದಲ್ಲಿ ಹೋದರೆ ನೀರು ಕಡಿಮೆ ಇರುತ್ತೆ, ಫಾಲ್ಸಲ್ಲಿ ಇಳಿದು ಆಟ ಆಡ್ಬೋದು. ಅದು ಜರಿ ನೀರಾಗಿರೋದ್ರಿಂದ ನೀರು ತುಂಬ ಶುದ್ಧವಾಗಿರುತ್ತೆ. ಈ ನೀರನ್ನ ಕುಡಿಯೋಕೆ, ಅಡುಗೆಗೆ ಸಹ ಬಳಸ್ತಾರೆ. ನಾವು ಇಲ್ಲಿ ಇಳಿದು ಆಟ ಆಡಿದ್ರೆ ಯಾವುದೇ ರೀತಿ ಸಮಸ್ಯೆ ಸಹ ಆಗಲಿಲ್ಲ. ಮಕ್ಕಳಿಗೂ ಸಹ ನಾವು ಕೆಮ್ಮಾಗ್ಬೋದು, ಶೀತ ಆಗ್ಬೋದು, ಜ್ವರ ಬರ್ಬೋದು, ಈಗ ಸ್ಕೂಲ್ ಇರೋ ಟೈಮು ಹೇಗೆ ಬಿಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಅವರು ಸಹ ನಾವು ಇಳಿಯಲ್ಲ ನೀರಿಗೆ, ಆಟ ಆಡಲ್ಲ, ನಾವು ಇಲ್ಲೇ ಕೂತ್ಕೊಂಡು ಡ್ಯಾನ್ಸ್ ಮಾಡಿ ಫೋಟೋ ತಕೊಂಡು ಎಂಜಾಯ್ ಮಾಡ್ತೀವಿ ಅಂತ ಫಸ್ಟ್ ಹೇಳಿದ್ರು. ಆಮೇಲೆ ಒಬ್ಬೊಬ್ಬರೇ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಇಳಿದು ಎಂಜಾಯ್ ಮಾಡಿದ್ರು. ಆಮೇಲೆ ನಾವು ಹೋಗಿದ್ದು ಸಂಜೆ ಆಗಿತ್ತು, ಬನ್ನಿ ಕತ್ಲೆ ಆಗುತ್ತೆ ಹೋಗೋಣ ಅಂತ ಕರೆದ್ರೆ ಯಾರೂ ಬರೋಕ್ಕೆ ರೆಡಿ ಇರಲಿಲ್ಲ. ಇನ್ನು ಸ್ವಲ್ಪ ಹೊತ್ತು ಆಟಾಡ್ತೀವಿ, ಇನ್ನು ಸ್ವಲ್ಪ ಹೊತ್ತು ಆಟಾಡ್ತೀವಿ ಅಂತ ಒಬ್ರಿಂದ ಒಬ್ರಿಗೆ ನೀರನ್ನ ಅವರೇ ನೀರು ಎರಚೋದು ಹೀಗೆಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ಹೇಗೋ ಮಕ್ಕಳನ್ನ ಸಮಾಧಾನ ಮಾಡಿ ಬನ್ನಿ ಇನ್ನೊಂದು ದಿನ ಕರ್ಕೊಂಬರ್ತೀವಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಹಾಗೆ ಇಲ್ಲಿ ಹೋದರೆ ಯಾವುದೇ ರೀತಿ ಫೀಸ್ ಸಹ ಇರೋದಿಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಅಲ್ಲೋಗಿ ಫೋಟೋ ತಗೊಂಡು ಡ್ಯಾನ್ಸ್ ಮಾಡ್ಕೊಂಡು ಕೆಲವೊಂದು ರೀಲ್ಸ್ ಎಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಹಾಗೆ ಕೆಲವರಲ್ಲಿ ಕಲ್ಲುಗಳಲ್ಲಿ ಮಕ್ಕಳು ಬಿದ್ದರು ಸಹ ಅವ್ರೇನು ಖುಷಿಯಿಂದನೇ ಎದ್ದು ಮತ್ತೆ ಡ್ಯಾನ್ಸ್ ಮಾಡ್ಕೊಂಡು ಫೋಟೋ ತಗೊಂಡು ಎಂಜಾಯ್ ಮಾಡಿದ್ರು. ಹೀಗೆ ಇವತ್ತಿನ ದಿನನ ನಾವು ಎಂಜಾಯ್ ಮಾಡಿ ಮುಗಿಸಿದ್ವಿ.